DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ವಿಠ್ಠಲ ಮಂದಿರದ ಸಭಾಭವನದಲ್ಲಿ ವ್ಯಾಪಾರಸ್ಥರು, ಜ್ಯುವೆಲರ್ಸ್ ಅಂಗಡಿ, ಅಡತಿ ಅಂಗಡಿ ವ್ಯಾಪಾರಸ್ಥರು, ಪಟ್ಟಣದ ಎಲ್ಲ ವ್ಯಾಪಾರಸ್ಥರು ಕೂಡಿಕೊಂಡು ಮಾನ್ಯ ಸಿಪಿಐ ಶ್ರೀ ಮೊಹಮ್ಮದ್ ಫಸೀವುದ್ದೀನ್ ಮುದ್ದೇಬಿಹಾಳಿಯವರ ನೇತೃತ್ವದಲ್ಲಿ ಸಭೆ ಮಾಡಲಾಯಿತು. ಕಳ್ಳತನ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಿಸಿಟಿವಿ ಅಳವಡಿಕೆ, 112 ಸಹಾಯವಾಣಿಯ ಸಮರ್ಪಕ ಬಳಕೆ, ಸೈಬರ್ ಅಪರಾಧ ಹಾಗೂ ಬಾಲ್ಯ ವಿವಾಹ ಇನ್ನಿತರ ವಿಚಾರಗಳ ಬಗ್ಗೆ ಸೂಕ್ತ ಸಭೆಯಲ್ಲಿ ಮಾತನಾಡಲಾಯಿತು. ಸಾರ್ವಜನಿಕರಿಗೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಲಾಯಿತು. ಈ ಸಭೆಯಲ್ಲಿ ತಾಳಿಕೋಟಿ ಪೊಲೀಸ್ ಠಾಣೆಯ ಪಿಎಸ್ಐ ಮೇಡಮರಾದ ಶ್ರೀಮತಿ ಜ್ಯೋತಿ ಕೋತ್, ಅಪರಾಧ ವಿಭಾಗದ ಪಿಎಸ್ಐ ಶ್ರೀ ಆರ್.ಎಸ್. ಭಂಗಿ, ತಾಳಿಕೋಟಿ ಠಾಣೆಯ ಎಎಸ್ಐ PS Dodmani, DH Bagewadi, Prabhu Ganati, Basavaraj Hadalgeri, Pundlik Naikodi, ML Patted, Siddanagouda Dodmani, Shashidhar Reddy, ಊರಿನ ಮುಖಂಡರಾದ ಕಾಶಿನಾಥ್ ಮುರಾಳ್, ಎಂಎಸ್ ಸರಶೆಟ್ಟಿ, ಹಿರಿಯ ಪತ್ರಕರ್ತರಾದ ಜಿಟಿ ಘೋರ್ಪಡೆ, ಬಸವರಾಜ್ ಕಟ್ಟಿಮನಿ, ಪ್ರಭುಗೌಡ ಮದರ್ಕಲ್, ಸಂಗನಗೌಡ ಅಸ್ಕಿ, ಪ್ರಕಾಶ್ ಹಜಾರಿ, ವಿಜಯ್ ಸಿಂಗ್ ಹಜಾರಿ, ಆಶಿಫ್ ಕೆಂಬಾವಿ, ಗೋಪಾಲ್ ಕಟ್ಟಿಮನಿ, ಹುಸೇನ್ ಸಾಬ್ ಬಾಷ್ ಜಮದಾರ್, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು.
ರೋಡ್ ಉಪಯೋಗ ಎಲ್ಲರೂ ಏನಪ್ಪ ಅಲ್ಲೇ ಮಾಡ್ತಿದ್ದಾರೆ, ಆ ಕೀಲಿ ಮಾಡಿದ್ದಾರೆ, ಇಲ್ಲ ಅಂದ್ರೆ ಗಲ್ಲೆ ಕಾಣಾಕಿದ್ದಾರೆ. ಈ ರೀತಿ ಆದಪ್ಪ ಅಂದ್ರೆ ನಾವು ಯಾವ ರೀತಿ ಕಂಡುಹಿಡಿಬೇಕು? ಬರೀ ಆ ಮಾರ್ಗದವ್ರು ಬಂದು, ಯಾವ ಮಾರ್ಗದವ್ರು ಹೋದ್ರು, ಎಲ್ಲಿಂದ ಬಂದರು, ಎಚ್ಚರಿಕೆ ಬೇಕಲ್ರಿ. ಮನೆ ಯಾವ ಮಾರ್ಗ ಉಪಯೋಗ ಮಾಡಿದ್ರು, ಈ ರೀತಿ ಎಲ್ಲ ನಾವು ತನಿಖೆ ಮಾಡುವಂಥವೆಲ್ಲ ಅವಶ್ಯಕತೆ ಬರ್ತೈತೆ. ಅದಕ್ಕೆ ದಯವಿಟ್ಟು ಏನಪ್ಪ ಅಂತಂದ್ರೆ, ಎರಡು ಕ್ಯಾಮ್ರಾ ನಿಮ್ಮ ಸೇಫ್ಟಿ ಇಟ್ಕೊಂಡ್ರಪ್ಪ ಅಂದ್ರೆ, ಎರಡು ಕ್ಯಾಮ್ರಾನ ಸಾರ್ವಜನಿಕರ ಸುರಕ್ಷತೆಗಾಗಿ ಏನೋ ಸಾಹೇಬ್ರು ಹೇಳಿದ್ರು, ಪಬ್ಲಿಕ್ ಸೇಫ್ಟಿ ಆಕ್ಟ್ 2017ರ ಕಾಯ್ದೆಯನ್ನು ಹೇಳ್ತೈತಿ.
ವರದಿ DMS ವಾಯ್ಸ್, ತಾಳಿಕೋಟೆ.
ಆ ಕಾಯ್ದೆ ಅನುಗುಣವಾಗಿ ಸಾರ್ವಜನಿಕರ ಅನುಕೂಲ ಬೇಕಾಕೈತಿ. ಈಗ ಒಬ್ಬರು ಗಿರಾಕಿಗಳು ನಿಮ್ಮ ಮನೆ ಅಂಗಡಿಗೆ ಬರ್ತಾರೆ. ಅಂಗಡಿಗೆ ಬಂದಾಗ ಅಲ್ಲಿ ಬ್ಯಾಗ್ ಇಟ್ಟಿರ್ತಾರೋ, ಹಣ್ಣು ಹಂಪಲು ಇಟ್ಟಿರ್ತಾರೋ, ಅವ್ರು ಬಂದು ನಿಮ್ಮಲ್ಲಿ ಗ್ರಾಹಕರಾಗಿ ನಿಮ್ಮಲ್ಲಿ ಕಿರಾಣಿ ಮಾಡ್ತಿರ್ತಾರೆ. ಆದ್ರೆ ಅವ್ರ ಸುರಕ್ಷತೆಗಾಗಿ ನೀವೇನು ಕ್ರಮ ಕೈಗೊಂಡಿರಂಗಿಲ್ಲ. ಅದು ಸುರಕ್ಷತೆನೇ. ಅದು ಬೈಕ್ ಚಾವಿ ಹಾಕ್ಬಿಟ್ಲ ಹಂಗೆ ಬಂದಿರ್ತಾರೆ. ಅವು ಬೈಕರ್ ಹೋಗ್ತೈತಿ, ಇಲ್ಲ ಅವ್ರ ಅಂಗಡಿ ಏನೋ ಹೋಗ್ತೈತಿ. ಅದಕ್ಕೆ ಅವ್ರ ಸುರಕ್ಷತೆಗಾಗಿ ಎರಡು ಕ್ಯಾಮ್ರಾಗಳನ್ನ ಸರಿಯಾಗಿ ಎಡ ಬಲ ಕಾಣುವ ರೀತಿಯಲ್ಲಿ ಒಳ್ಳೆ ರೀತಿಯಿಂದ ಒಂದೆರಡು ಸಿಸಿ ಕ್ಯಾಮ್ರಾಗಳನ್ನ ದಯವಿಟ್ಟು ಗ್ರಾಹ ವರ್ತಕರೆಲ್ಲರೂ ಹಾಕಿದ್ರೆ ನಮ್ಗೆ ಭಾಳ ತುಂಬ ಅನುಕೂಲ ಆಕೈತಿ. ಅದನ್ನೆಲ್ಲರೂ ಮುಂದಿನ ಸರ್ಕಲ್ ಭಾಳ ಒಂದು 5 ನಿಮಿಷ ಆಗಿತ್ತು. ಅದು 2:20, 21 ನಿಮಿಷಕ್ಕೆ ನಾವು ಅಲ್ಲಿದ್ದೀವಿ. ಅಷ್ಟೊತ್ತಾದ್ರೂ ಅಲ್ಲಿ ಯಾರೂ ಜನ ಇಲ್ಲ. ಆ ಮನೆಗ ಆದಂಥ ಒಬ್ಬ ನಮ್ಮ ಬುಕ್ ಸ್ಟಾಲ್ ಇದೆಯಲ್ಲ, ಪಲ್ಲವಿ ಬುಕ್ ಸ್ಟಾಲ್, ಅವರು ಓನರ್ ಒಬ್ಬರು ಚಂದ್ರ ಇವರು, ಆಮೇಲೆ ಈಚೆ ಕಡೆ ಮನೆ ಬಿರಾದರ್ ಅಂತ ಇಬ್ಬರೇ ಇಬ್ಬರದ್ರ, ಒಬ್ಬ ಅಕ್ಕ ಅದ, ಒಂದು ಹುಡುಗ ಐತೆ. ಅಂದ್ರೆ ಜನ ಒಂದು ಇನ್ಸಿಡೆಂಟಿಗೆ ಆಯ್ತು. ಒಬ್ಬ ಬಂದ ಬಾಡಿಗೆ ಕೇಳ್ತಂತ ಬಂದ, ಮ್ಯಾಗ ತೋರ್ಸೋಕೆ ಹೋದ್ರು, ಆ ಮನೆಗೆ ಹೊಡೆದು ಬಿಟ್ರು. ಈ ರೀತಿ ಇನ್ಸಿಡೆಂಟ್ ಅವೆಲ್ಲ ಅಫೆನ್ಸ್ ಮಾಡೋರು ನಾನಾ ಥರದ ಮೂಲದವ್ರು ಬರ್ತಿರ್ತಾರೆ. ತಾಳಿಕೋಟೆ ಹಲವಾರು ಅಫೆನ್ಸ್ಗಳಾಗಿದ್ದಾವೆ. ವಯಸ್ಸಾದವ್ರನ್ನ ಟಾರ್ಗೆಟ್ ಮಾಡೋದು, ಟಾರ್ಗೆಟ್ ಮಾಡಿ ಅವ್ರಿಗೆ ಏನಾದ್ರು ಇರೋದು ಮಂಕು ಬುದ್ಧಿ ಒಂದು ಮಣ್ಣು ಹಚ್ಚೋದು, ಎರಚಿ ಒಂದು ಏನೋ ಸಾಮಾನು ತಗೊಂಡು ಒಂದು ಮಾಡಿದ್ರು, ಚೀಟ್ ಮಾಡಿದ್ರೆ. ನಮ್ಮ ಮನೆಗೆ ಆಜು ಬಾಜು ಏನು ಬರ್ತೀವಲ್ಲ, ಅವ್ರು ಯಾರು ಬಂದಾರೋ ಯಾರು ಹೋದಾರೋ ಅನ್ನೋದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಏನೇ ಸಂಶಯ ಬಂದರೂ ಎನಿ ಟೈಮ್ ನಮಗೆ ಫೋನ್ ಮಾಡಿರಿ. ನಿಮ್ಮ ಸಮಯಕ್ಕೆ ನಾವು ಸ್ಪಂದನೆಗೆ, ನಾವು ನಿಮ್ಮ ಕಷ್ಟ ನಷ್ಟಗಳಿಗೆ ನಾವು ಸದಾ ಸಿದ್ಧಿರ್ತೀವಿ. ಪೊಲೀಸ್ ಇಲಾಖೆ ಸದಾ ನಿಮ್ಮ ಸೇವೆಗೆ ಇರ್ತೈತಿ. ಅದರ ಇಲಾಖೆ ಈ ಜನಸಾಂದ್ರತೆ ಬೆಳೆದಕ್ಕೆ ಜನಸಂಖ್ಯೆಗೆ ಅನುಗುಣವಾಗಿ ನೋಡಿದ್ರೆ ನಮ್ಮ ಇಲಾಖೆ ಜನಸಂಖ್ಯೆ ಕಡಿಮೆ ಇದೆ. ಈಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತೈತಿ. ಸಂಜೆ ಗುರುವಾರ ದಿನ ಮತ್ತು ಸೋಮವಾರ ದಿನ ನೋಡಿದ್ರಪ್ಪ ಅಂತಂದ್ರೆ ಫುಲ್ ಜಾಮ್ ಆಗಿರ್ತದೆ. ಆದ್ರೆ ನಮ್ಮ ಕೆಲಸ ಕಾರ್ಯಗಳೊಳಗೆ ಸಿಬ್ಬಂದಿ ನೇಮಿಸಿ ಕಳ್ಸೋಕೆ ನಮಗೆ ತುಂಬಾ ಕೊರತೆ ಆಗಿರ್ತೈತಿ.
ಅದನ್ನ ನೀವು ನಮ್ಗೆ ಇಲಾಖೆಯವರು ಒಬ್ಬರು ಬಂದಿಲ್ಲ ಅಂತಿರ್ತೀರಿ. ಆದ್ರೂ ಸಹ ರಾತ್ರಿ ಡ್ಯೂಟಿ ಮಾಡಿದ್ರೆ ಸಮೇತ 10 ಗಂಟೆಗೆ ನಾವು ಯಾರೋ ಒಂದು ಇಬ್ಬರನ್ನ ಹಾಕಿ ಕಳಿಸಿರ್ತೀವಿ. ಅನಿವಾರ್ಯ ಬಂದೋಬಸ್ತ್ ಅಂತ ಬಂದಿರ್ತಾವು. ಮೊನ್ನೆ ಸೂಚನೆಗಳು ನೋಡ್ರಿ, ಆ ಪ್ರಕಾರ ನಾವು ಕೆಲಸ ಮಾಡ್ತೇವೆ ಅಂತೇಳಿ. ಇನ್ನ ಅವರ ಅದ್ರ ಬಗ್ಗೆ ಚಡ್ಡಿ ಗ್ಯಾಂಗ್ ಅಂತ ಐತಲ್ಲ, ಅದ್ರ ಬಗ್ಗೆ ದಯವಿಟ್ಟು ತಲೆಗೆ ತೆಗೀರಿ, ಯಾವುದೇ ಭಯ ಬೇಡ್ರಿ. ನಾವು ನೀವೆಲ್ಲರೂ ಇದ್ದೀರಿ. ಚಡ್ಡಿ ಗ್ಯಾಂಗ್ ಅದೇ ನಮ್ಮ ದೊಡ್ಡ ಮಹಲ್ಲ, ನೀವೆಲ್ಲರೂ ಸಹಕಾರಿ ಬಂದು ದುನಿಯಾ ಬೇರೆ ಮಾಡ್ತೀವಿ. ಅದಕ್ಕೆ ಬೇಡ ಅದನ್ನ ಮಾಡ್ಕೊಂಡು ನೀವು ನಾವೆಲ್ಲರೂ ಸಹಕಾರದಿಂದ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ. ಎಲ್ಲರೂ ದಯವಿಟ್ಟು CC camera ಅಳವಡಿಸಿದಂತೆ ಇನ್ನೊಮ್ಮೆ ವಿನಂತಿಸಿ, ಇಲ್ಲಿವರೆಗೂ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತು ನಮ್ಮ ಸಾಹೇಬರಿಗೆ, ಮೇಡಮ್ ಅವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾಯಂಕಾಲ ಒಂದು 2 ಗಂಟೆ ನಿಮ್ಗೆ ನೋಡಿದ್ವಿ ಒಂದು ಮನವಿ. ಅದರ ಜೊತೆ ಇರ್ತಕ್ಕ CC camera ಅಂತ ಹೇಳಿದ್ರೆ ಅದರಲ್ಲಿ 4 ಜನ ಕೂಡಿ ನಾವು 3,95,000 ಇಡೀ ತಾಳಿಕೋಟೆ ಕ್ಯಾಮ್ರಾ ಕೊಡಿಸಿದ್ದೀವಿ. ಮತ್ತು ಪ್ರತಿಯೊಂದು circle high range CC camera ಕೊಡಿಸೀವಿ. ಅದೇ ಸಾಗರದಾಗ ಕೊಟ್ಟಿವಿ. ಇವತ್ತಿನವರೆಗೆ ಇಂಥದ್ದು ಕೊಟ್ಟಾರ ಹಿಂಗೆ ಕುಂದಿರ್ಸ್ಯಾರ ಅಂತ ಒಬ್ಬರು ನಮ್ಗೆ ಇವತ್ತಿನವರೆಗೆ ಹೇಳಿಲ್ಲ. ಇನ್ನೋರಿಗೆ ಒಂದು 95,000 ರೂಪಾಯಿ ನಾವು ಬಾಕಿ ಕೊಡಬೇಕಾಗಿತ್ತು ಅವ್ರಿಗೆ. ಮತ್ತೆ ನೀವು ಈ ರೀತಿ ಮಾಡಿದ್ರೆ ಇಡೀ ತಾಳಿಕೋಟೆ ಎಲ್ಲೆಲ್ಲಿ ಬೇಕಂತ ಒಂದು ಹೊಸ ರೇಂಜ್ ಕ್ಯಾಮ್ರಾ ಹಾಕಂತ ಕೊಟ್ಟಿವಿ. ಮತ್ತೆ ಅವ್ರು ಕುಂದ್ರಿಸ್ಯಾರೋ ಇಲ್ಲ ಅನ್ನೋದು ಇನ್ನೂ ತನಕ ಹೇಳಿಲ್ಲ.
27 ಕ್ಯಾಮ್ರಾ ಇದ್ದಾವೆ. 24ರಲ್ಲಿ, 27ರಲ್ಲಿ 24 ವರ್ಕಿಂಗ್ ಇದ್ದಾವೆ. ಅವು ಯಾವೂ ಸಹ ಇತ್ತೀಚಿನ ಹೊಸ ತಂತ್ರಜ್ಞಾನವನ್ನು ಇಲ್ಲ, ಅದು ಸುಮ್ಮನೆ ಇದ್ದಾವೆ ಅಂತ ಹೈ ಕ್ವಾಲಿಟಿ ಕ್ಯಾಮ್ರಾ ಅಲ್ಲ ಅವು.
ಹೈ ರೇಂಜ್ ಕ್ಯಾಮ್ರಾ ಈ ಸರ್ಕಲ್ ಹಾಕಕ್ ಕಂಡೀಷನ್.
ಅಲ್ರಿ, ಯಾವ
ಅಂಬೇಡ್ಕರ್ ಸರ್ಕಲ್, ಬಸ್ ಸ್ಟ್ಯಾಂಡ್.
ಸಾಕು. ಯಾರಿಗೂ ಯಾರು ಒಂದು 5 ಪೈಸೆ ಕೊಡೋದು ಬೇಡ, ಯಾರಿಗೂ ಕ್ಯಾಮ್ರಾ ಕೊಡ್ಸೋದು ಬೇಡ. ಇದೇನಾಗ್ತದೆ, ಅವ್ರವ್ರ ಮನೆಗೆ, ಅವ್ರವ್ರ ಅಂಗಡಿಗೆ, ಅವ್ರವ್ರ ಪೆಟ್ರೋಲ್ ಬಂಕು, ಅವ್ರವ್ರ ಡಾಬಾಗ ನೀವೇ ಹಾಕೊಂಡ್ಬಿಡ್ರಿ. ನಿಮ್ಮ ಸುರಕ್ಷತೆ ಜೊತೆ ಜೊತೆಗೆ ಸಾರ್ವಜನಿಕರ ಸುರಕ್ಷತೆ. ಬಹಳಷ್ಟು ಜನ ಯಾರಾದರೂ ಅಪರಾಧ ಮಾಡಬೇಕಾದ್ರೆ ಮೊದಲು ನಿಗಾ ವಹಿಸಿ ವಾಚ್ ಮಾಡಿ ನಿಮ್ಮ ಅಂಗಡಿಗಾಗಲಿ, ನಿಮ್ಮ ಡಾಬಾಕ್ಕಾಗಲಿ, ನಿಮ್ಮ ಮನೆಗಾಗಲಿ ಬರ್ತಾರೆ. ಯಾರು ಸಹ ಹೆಲಿಕಾಪ್ಟರ್ ತಗೊಂಡು ಸೀದಾ ಬಂದು ಮನೆಗೆ ಇಳಿಯಲ್ಲ. ಹಾಗಾಗಿ ಇನ್ನು ಮುಂದೆ ಯಾರು ಹೇಳಿದ್ರು ಸಹ ಯಾರಿಗೂ ಏನು ಕೊಡೋದು ಬೇಡ. ಕ್ಯಾಮ್ರಾ ನಿಮ್ಮ ಸ್ವಂತ ನಿಮಗೆ ನೀವೇ ಹಾಕ್ಸ್ಕೊಳ್ಳಿ, ನೀವೇ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ, ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾ. ಅದೇ ಹೇಳ್ದಂಗೆ ಈಗ ನೋಟಿಸ್ ಏನು ಕೊಟ್ಟಿದ್ದೀವಿ, ನೀವು ನೆಕ್ಸ್ಟ್ ಸಂಡೇ ಒಳಗೆ ಹಾಕ್ಸ್ಕೊಳ್ಳಿ. ಸಂಡೇ ಒಳಗೆ ಹಾಕ್ಸ್ಕೊಂಡ್ರೆ ನಾವು ನೋಟಿಸ್ ಇಶ್ಯೂ ಅದ್ರ ಮೇಲೆ ಏನಿದೆ ಕ್ರಮ ಕೈಗೊಳ್ಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ದಯಮಾಡಿ ನಿಮಗೆ ಮನವಿ ಮಾಡ್ಕೊತಾ ಇದೀವಿ, ಸ್ವಲ್ಪ ಹಾಕ್ಸ್ಕೊಳ್ಳಿ. ಅದು ಬಿಟ್ಟರೆ ಸ್ವಲ್ಪ ಟ್ರಾಫಿಕ್ ತುಂಬಾ ಇದಿದೆ, ನಾವು ಟ್ರಾಫಿಕ್ ಸಮಸ್ಯೆನೂ ಬಗೆಹರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ವರ್ತಕರು ಸ್ವಲ್ಪ ಸಹಕಾರ ಮಾಡಬೇಕು. ಯಾಕಂದ್ರೆ ಒಂದು ಟೂ ವೀಲರ್ ಹೋಗೋದು ಕಷ್ಟ ಇದೆ ಕೆಲವು ಬಜಾರಲ್ಲಿ. ಅದು ನೋಡಿದ್ರೆ ಎಷ್ಟು ಅಸಹ್ಯ ಅನಿಸ್ತದೆ. ಅದು ಸಹ ನಾವು ಕ್ರಮ ಕೈಗೊಳ್ಳ ಸ್ಟಾರ್ಟ್ ಮಾಡ್ತೀವಿ ಟ್ರಾಫಿಕ್ದು. ಅಲ್ಲೂ ಸಹ ನಿಮ್ಮ ಸಹಕಾರ ಇರಲಿ ಟ್ರಾಫಿಕ್ದು ಹೇಳ್ತಾ, ಇನ್ನು ಯಾರಾದ್ರೂ ನಿಮ್ಮ ಅನಿಸಿಕೆ ಇದ್ರೆ ನಾವು ಅಳವಡಿಸ್ಕೊಂತೀವಿ, ಅದನ್ನ ಏನು ಹೇಳೋದು ಹೇಳ್ಬೋದು ಮುಕ್ತ ಮನಸ್ಸಿಂದ. ಆಮೇಲೆ ಸಾರ್ವಜನಿಕರ ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದೀರಿ, ಅದ್ರದ್ದು ಆಲ್ರೆಡಿ ಅರ್ಧ ಉತ್ತರ ಕೊಟ್ಟಿದ್ದೀನಿ. ಏನಂದ್ರೆ ಎಲ್ಲ ಕಡೆ ಬೀಟ್ ಹಾಕಿ ಅನ್ನೋದು. ಬೀಟ್ ಆಲ್ರೆಡಿ ಹಾಕ್ತಾ ಇದೀವಿ, ಈಗ ಹೆಚ್ಚಿಗೆ ಮಾಡಿದ್ದೀವಿ. ಮೊನ್ನೆ ಚಡ್ಡಿ ಗ್ಯಾಂಗ್ ಬಂದಿನ ಆರೇ ಜನ ಇದ್ರು ನಮ್ಮವರು. ಕಾರಣ ಏನಂದ್ರೆ, ಬೇರೆ ಕಡೆ ಬಂದೋಬಸ್ತು ಈ ಟೈಮಲ್ಲಿ ಹೋಗಿಲ್ಲ ಅಂತ ಸಾಹೇಬ್ರವ್ರನ್ನ 10 ಜನರನ್ನ ಪನಿಷ್ಮೆಂಟ್ ಕರೆಸಿದ್ರು ಅಲ್ಲಿಗೆ, ಬಿಜಾಪುರಿಗೆ. ಅಲ್ಲಿ ಅವರಿಗೆ 4 ದಿವಸ ಪನಿಷ್ಮೆಂಟ್ ಕೊಟ್ಟರು. ಹಂಗಾಗಿ ಎಲ್ಲ ಬೇರೆ ಬೇರೆ ಸ್ಟೇಷನ್ ಯಾರು ಡಿಲೇ ಆಗಿ ಹೋಗಿದ್ರು ಎಲ್ಲರಿಗೂ ಪನಿಷ್ಮೆಂಟ್. ಹಂಗಾಗಿ ಅವತ್ತು ಆರೇ ಜನ ಇದ್ರು ಎಲ್ಲ ಸೇರಿ. ಹಾಗಾಗಿ ಅವತ್ತು ಇದಾಗಿದೆ. ಘೋರ್ಪಡೆ ಅವರು ಹೇಳ್ದಂಗೆ PSI ಅವರು, ಸ್ಟಾಫ್ನವರು ಹೋದದಕ್ಕೆ ಇನ್ನೂ ಆಗ್ತಕ್ಕಂಥ ಅನಾಹುತ ತಪ್ಪಿದೆ. ಇಲ್ಲಾಂದ್ರೆ ಅವ್ರ ಕೈಯಲ್ಲಿ ಅದು ಇದು ತಗೊಂಡು ಬಂದಾಗ ಏನಾದರೂ ತಗೊಂಡು ಹೋಗ್ಲೇಬೇಕಂತ ನಿರ್ಣಯ ಮಾಡಿ ಬಂದಿರ್ತಾರೆ. ಬಟ್ ಪೊಲೀಸ್ ಮೂವ್ಮೆಂಟ್ ತಕ್ಷಣ ಆಗಿದೆ ಅನ್ನೋ ಕಾರಣಕ್ಕೆ ಅವ್ರು ಇಲ್ಲಿಂದ ಜಾಗ ಕಿತ್ತಿ ಬೇರೆ ಕಡೆ ಹೋಗಿದ್ದಾರೆ. ಇನ್ನೊಂದು ನಮ್ಮ ಇನ್ನೊಬ್ರು ಕೇಳಿದ್ರು, ಎಷ್ಟೊತ್ತಿಗೆ ಹೋದ್ರೆ ಏನಿಲ್ಲ ಅಂತ. ಅದಕ್ಕೂ ಉತ್ತರ ಬಂದಿದೆ, ತಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ನೀವು ಒಬ್ರಿಗೊಬ್ಬರು ಇದು ಮಾಡೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಸೇರಿ ಈ ಕೆಲಸ ಮಾಡೋಣ ಅಂತ ಹೇಳ್ತಾ, ಇಲ್ಲಿಗೆ ಯಾರು ಮಾತಾಡೋರಿಲ್ಲ ಅಂದ್ರೆ ಮಾತಾಡ್ತಾರೆ.
ಎಲ್ಲ ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ತಿಳಿಸಿದ್ರಿ. ಅದರಲ್ಲಿ CC ಕ್ಯಾಮ್ರಾದ ಭಾಳ ಒತ್ತು ಕೊಟ್ಟು ಹೇಳಿದ್ರಿ. ಅದು ಅನಿವಾರ್ಯ ಅದ. ನಮಗೆ ಎಷ್ಟು ಶಕ್ಯ ಆಯ್ತು ಅಷ್ಟು ಕುಯ್ಕಾಗಿ ಅಳವಡಿಸ್ಕೊತೀವಿ. ಆಮೇಲೆ ಇದರ ದುರುಪಯೋಗನು CC ಕ್ಯಾಮ್ರಾದವರು ರೇಟ್ ಹೆಚ್ಚು ಮಾಡಿ ತೊಗೋಬಾರ್ದು. ಎಲ್ಲರೂ ಮಾಡ್ಕೊತೀವಿ ಅಂತ ತಿಳ್ಕೊಂಡು ಸಡನ್ಲಿ ರೇಟ್ ಹೆಚ್ಚು ಮಾಡಿ ತೊಗೋಬಾರ್ದು. ಅದಕ್ಕೆ ಅವ್ರಿಗೆ ಕರೆದು, ಊರೊಳಗೆ ಇಬ್ಬರು ಮೂರದಾರ, ಅವ್ರಿಗೆ ಕರೆದು ಸೂಚನೆ ಕೊಡ್ರಿ. ಆಮೇಲೆ ಹೆಣ್ಮಕ್ಳು ಬೆಳಗ್ಗೆ ಬಂಗಾರ ಸಾಮಾನು ವಾಕಿಂಗ್ ಹೋಗ್ಬಾರ್ದು ಅಂದರೆ ನಮ್ಮ ನಮ್ಮೂರೊಳಗೆ ನಾವು ತಿಳಿಸ್ತೀವಿ. ಅದೇ ರೀತಿ ಮೊಬೈಲ್ ಕಳ್ಳತನ ಹೆಂಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅವು ತಿಳ್ಕೊತೀವಿ. ಆದರೆ ನೀವು ಎಲ್ಲರಿಗಿಂತ ಹೆಚ್ಚು ಒತ್ತು ಸಿಬ್ಬಂದಿದ ಹೇಳಿದಿರಿ. ಸಿಬ್ಬಂದಿ ಕೊರತೆ ಕೊರತೆ ಐತಿ, ಕೊರತೆ ನಮಗೂ ಗೊತ್ತದ. ಆದರೆ ಇದು ಜಿಲ್ಲಾ ಇಶ್ಯೂ, ರಾಜ್ಯ ಇಶ್ಯೂ ಆಗೈತೆ ಸದ್ಯ. ನೀವು ಹೈಯರ್ ಆಫೀಸರ್ ರಿಕ್ವೆಸ್ಟ್ ಮಾಡಿಕೊಂಡು ಒಂದು 2-3 ತಿಂಗಳು ಊರು ಒಂದು ಇದಕ್ಕೆ ಬರುವವರೆಗೆ ಹೆಚ್ಚಿನ ಸಿಬ್ಬಂದಿನ ನೇಮಿಸುವಂಥ ವ್ಯವಸ್ಥೆ ಮಾಡಬೇಕು ದಯವಿಟ್ಟು. ಆಮೇಲೆ ಇಂಥ ಸಭೆಗಳಿಗೆ KEBರಿಗೆ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ, APMC secretary ಇವರಿಗೆಲ್ಲರಿಗೂ ಕರೆಸ್ಬೇಕು. ರಾತ್ರಿ ಲೈಟ್ ಕಡ್ಡಾಯವಾಗಿ ಅವ್ರು ಇಡಂಗೆ ಮಾಡ್ಕೋಬೇಕು. ಸುಮ್ಮನೆ ಲೈಟ್ ತೊಗೊಂಡು ಕುಂತು ಬಿಡ್ತಾರೆ KEB ಅವ್ರಿಗೆ ಕರೆಸಿ ಅವ್ರಿಗೆ ಹೇಳ್ರಿ. ಚೀಫ್ ಆಫೀಸರ್ಗೆ ಅನಿವಾರ್ಯ ಪರಿಸ್ಥಿತಿ ಒಳಗೆ ಎಲ್ಲೆಲ್ಲಿ ಲೈಟ್ ಇಲ್ಲ ಎಲ್ಲ ಕಡೆ ಲೈಟ್ ಹಾಕಿಸೋ ವ್ಯವಸ್ಥೆ ಮಾಡಿ. APMC secretary ಒಳಗೆ ಈಗಾಗಲೇ APMC ಒಳಗೆ ಕುಂದಿರ್ಸ್ಯಾರ, ಆದ್ರೆ ಅವು ಸುಸ್ಥಿತಿ ಇರ್ಲಾಕಿಲ್ಲ. 2-3 ಗೇಟ್ ಇರ್ತಾವೆ, ಗೇಟಿಗೆ ಒಂದೊಂದು ದೊಡ್ಡ ಕುಂದಿರ್ಸಿದ್ರೆ ಯಾರೇ ಗೇಟ್ಲಿಂದನೇ ಬರಬೇಕು, ಗೇಟ್ಲಿಂದನೇ ಹೋಗಬೇಕು. ಅದಕ್ಕೆ ಅವ್ರಿಗೆ ಸೂಚನೆ ಕೊಡ್ರಿ. ನಿಮ್ಮ ಸೂಚನೆನೂ ಪಾಲಿಸ್ತೀವಿ, ನಮ್ಮ ಸೂಚನೆನೂ ತಾವು ಸ್ವಲ್ಪ ಕನ್ಸಿಡರ್ ಮಾಡ್ಬೇಕಂತ ತಮ್ಮನ್ನು ಕೇಳ್ಕೊತೀವಿ.
ಇರ್ಬೇಕಂತ ಸುಮಾರು ಒಂದು 40 ವರ್ಷಗಳ ಹಿಂದೆ ಮಾಡಿದಂತಹ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರನೇ ಇರ್ತದದು. ಹಂಗಾಗಿ ಈಗ ಮತ್ತೆ ಈ ಇದರಲ್ಲಿ ಮುದ್ದೇಬಿಹಾಳ ಒಂದು ಎಕ್ಸ್ಟ್ರಾ ಸ್ಟೇಷನ್ನು, ತಾಳಿಕೋಟೆಗೆ ಹೆಚ್ಚಿನ ಸರ್ಕಾರದಿಂದ ಮಂಜೂರಾತಿ ಕೊಡಿ ಅಂತ ಈಗೇನು ಸರ್ಕಾರದ ಪ್ರತಿನಿಧಿ ಇದ್ದಾರೆ ಇಲ್ಲಿ, ಅವರು ಸಹ ಪ್ರಸ್ತಾವನೆ ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯಿಂದನೂ ನಮ್ಮ ಸರ್ಕಾರಕ್ಕೆ ಹೋಗಿದೆ. ಹೆಚ್ಚಿನ ಸಿಬ್ಬಂದಿ ಅಂದರೆ ಇದು ಅಲ್ಲಿ ಇನ್ನೊಂದು ಸ್ಟೇಷನ್ ಮುದ್ದೇಬಾಳಕ್ಕೆ, ಇನ್ನೊಂದು ಮುದ್ದೇಬಿಹಾಳ ಗ್ರಾಮೀಣ ಸ್ಟೇಷನ್, ಇದಕ್ಕೆ ಸರ್ಕಲ್ ಆಫೀಸ್ ಮಾಡಿ ಇನ್ನೂ ಹೆಚ್ಚಿನ ಸಿಬ್ಬಂದಿ ಕೊಡಿ ಅಂತ ಇಲ್ಲಿಂದ ಪ್ರಸ್ತಾವನೆ ಹೋಗಿದೆ. ಅದು ಸರ್ಕಾರ ಮಟ್ಟದಲ್ಲಿದೆ. ಸಂಬಂಧಪಟ್ಟ ಇಲ್ಲಿ ತಮ್ಮ ಪ್ರತಿನಿಧಿ ಇದ್ದಾರೆ, ಅವರು ಅದಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ನಮ್ಮ ಇಲಾಖೆಯಿಂದಲೂ ಹೋಗಿದೆ. ಅದು ಆಗುವ ಒಂದು ಸಂಭವ ಇದೆ. ಅದಾದರೆ ಸ್ವಲ್ಪ ಅನುಕೂಲ ಆಗುತ್ತೆ ಒಂದು. ಆಮೇಲೆ CC ಕ್ಯಾಮ್ರಾದ ಹೇಳಿದ್ರಿ, ಆ ರೇಟು ಯಾರು ಎಷ್ಟು ಏನು ರೇಟ್ ಇದೆ ಅನ್ನೋದು ನಿಮಗೆ ನಿಮ್ಮ ಒಂದು ಮೊಬೈಲಲ್ಲಿ ಹೊಡೆದ್ರೆ ಯಾವ ಕ್ಯಾಮ್ರಕ್ಕೆ ಎಷ್ಟಿದೆ ಅಂತ ರೇಟೇ ಬಂದ್ಬಿಡ್ತದೆ. ಅವ್ರು ಹೆಚ್ಚಿನ ರೇಟ್ ಹಂಗೇನಾದರೂ ಮಾಡ್ದಲ್ಲೇ ನಾವು ದೂರ ಬಂದಲ್ಲಿ ಅದ್ರ ಪ್ರಕಾರ ನಾವು ಅದ್ರ ಮೇಲೆ ಕರೆಸಿ ಹೇಳ್ತೀವಿ. ಇನ್ ಕೇಸ್ ಅದಕ್ಕೂ ಅವ್ರು ಏನಾದರೂ ಬೆಲೆ ಕೊಡಲಿಲ್ಲ ಅಂದ್ರೆ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ ನಾವು, ಅದ್ರ ಮಾಡ್ತೀವಿ. ಇಷ್ಟು ಹೇಳ್ತಾ ಇನ್ನು ಯಾರಾದ್ರೂ ಮಾತು ಇಲ್ಲ, ನಮ್ಮಲ್ಲಿ ಇದ್ದಾದ್ಮೇಲೆ ಹೆಚ್ಚು ಮಾಡ್ತೀವಿ. ಈಗೇನಾಗ್ತದೆ, ಯಾವುದೇ ಮನುಷ್ಯ ಡೈಲಿ ನೈಟ್ ಮಾಡ್ಬೇಕಂದ್ರೆ ಒಂದು 6 ತಿಂಗಳಲ್ಲಿ ಅವನ್ನೆಲ್ಲ ಆಯುಷ್ ಮುಗಿದೇ ಬಿಡ್ತದೆ. ಮೂರು ಕಡೆ ದಿನ ಎಲ್ಲೆಲ್ಲೋ ಏನ್ ನಮ್ಮ ನಿಯಮ ಏನಿದೆ ಅದ್ರ ಪ್ರಕಾರ ಅದು ಮಾಡ್ತೀವಿ. ಬೀಟ್ ಮಾತ್ರ ಕಂಪಲ್ಸರಿ ಸರ್ವ್ ಮಾಡ್ತೀವಿ. ಏನು ಆಗಲಾರ್ದಂಗೆ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ಬಹಳ ಮುಖ್ಯ. ನೀವು ಒಂದು ಮಾತಂತ ನಿಜ, ನೀವು CC camera ಹಾಕೊಡ್ರಿ, ನೋಡ್ರಿ ಎಷ್ಟು ಎಫೆಕ್ಟಿವ್ ಆಗ್ತದೆ ಅನ್ನೋದು. CC camera ಅಂದ್ರೆ ಹೊರಗಡೆ ಕವರ್ ಆಗೋ ರೀತಿ, ನಿಮ್ಮ ಮನೆ ಜೊತೆಗೆ ಹೊರಗಡೆ ಕವರ್ ಆಗೋ ರೀತಿ. ಅದರ ಪರಿಣಾಮ ನೀವೇ ಒಂದು 6 ತಿಂಗಳಲ್ಲಿ ನೋಡ್ತೀರಿ. ಹಾಗಾಗಿ ಅದನ್ನ ನಿಮ್ಗೆ ಪದೇ ಪದೇ ಹೇಳೋ ಉದ್ದೇಶನೇ ಅದು. ಅದ್ರ ಜೊತೆಗೆ ಸಾರ್ವಜನಿಕ ಹಿತಾಸಕ್ತಿ ಅಂತನಿದೆ CC ಕಾಯ್ದೆಯಲ್ಲಿ. ಅದರ ಉದ್ದೇಶ ಏನಂದ್ರೆ ಸುತ್ತ ಕವರ್ ಆಗೋಂಗೆ ಕನಿಷ್ಠ ಒಂದು ಎಷ್ಟು ಮ್ಯಾಕ್ಸಿಮಮ್ ಕವರ್ ಆಗ್ತದೆ ಹೊರಗಡೆ ಅಷ್ಟು ಕವರ್ ಆಗುವ ಉದ್ದೇಶ ಸಾರ್ವಜನಿಕ ಹಿತದೃಷ್ಟಿ ಅಂತ ಆ ಕಾಯ್ದೆಯಲ್ಲಿದೆ. ಹಾಗಾಗಿ ದಯಮಾಡಿ ಹಾಕೊಂಡು ಈ ತಾಳಿಕೋಟೆ ನಗರವನ್ನು ಪ್ರತಿಯೊಂದು ಅಹಿತಕರ ಘಟನೆಯಿಂದ ಮುಕ್ತವಾಗಿ ಮಾಡಲು ಎಲ್ಲರೂ ಕೈ ಜೋಡಿಸೋಣ. ಆಮೇಲೆ ಮುಂದಿನ ದಿನಗಳಲ್ಲಿ ಗಣೇಶ ಹಬ್ಬ ಇದೆ ಮತ್ತು ಈದ್ ಮಿಲಾದ್ ಇದೆ. ಅವಾಗೂ ಸಹ ಎಲ್ಲರೂ ತುಂಬಾ ಭಾವೈಕ್ಯತೆಯಿಂದ ಸಾಮರಸ್ಯದಿಂದ ಎಲ್ಲರೂ ಸೇರಿ ಆಚರಣೆ ಮಾಡಿ ತಾಳಿಕೋಟೆಗೆ ಈ ಹಿಂದೆ ಬಂದಂತಹ ಕೆಟ್ಟ ಹೆಸರು 92, 1992 ಆಗಿತ್ತು, ಅದನ್ನ ಹೋಗಲಾಡಿಸಿ ಶಾಂತಿಯುತ ತಾಳಿಕೋಟೆ ಅಂತ ಎಲ್ಲರೂ ಹೆಸರು ತಗೊಳ್ಳೋದಂತ ಹೇಳ್ತೇನೆ. ಇನ್ನು ಯಾರಾದರೂ ಹೇಳೋದಿದ್ರೆ ಅನಿಸಿಕೆ ವ್ಯಕ್ತ.
ಸುಮಾರು ತಾಳಿಕೋಟಿ ಭಾಗದಾಗ ಪೊಲೀಸ್ ಇಲಾಖೆ ತಮ್ಮ ಸಿಬ್ಬಂದಿ ಕಮ್ಮದ ಹೆಚ್ಚಾಗುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಹ್ಯಾಂಗಂತಂದ್ರೆ ಪ್ರತಿಯೊಂದು ವಾರ್ಡಿಗೆ 5 ಜನರಿಗೆ ನೀವು ಒಂದು ಗುರುತಿನ ಪತ್ರ ಕೊಟ್ಟು ನೀವು ನೇಮಕ ಮಾಡಿದರೆ ಸುಮಾರು 100 ಜನರು ನಾವು ನಿಮ್ಮ ಸಹಾಯಕ ಪೊಲೀಸರು ರೆಡಿ ಆಗ್ತೀವಿ. ವಾರ್ಡ್ಗಳಲ್ಲಿ ಒಂದು ವಾರ್ಡ್ನಾಗ ನಾವು ಒಬ್ಬರು ಒಳ್ಳೆಯ ಜನರು 5 ಜನರು ನಾವು ಆರಿಸ್ತೀವಿ. ಒಂದು ವಾರ್ಡಿಗೆ 5 ಜನರು ಒಳ್ಳೆಯ ಜನರಿಗೆ ಆರಿಸ್ತೀವಿ. ಅವರಿಗೆ ನೀವು ಗುರುತಿನ ಪತ್ರ ಪೂರೈಸಿದ್ರೆ ನಿಮ್ಮ ಇಲಾಖೆಯಿಂದ ಅವರು ನಿಮ್ಮ ಇಲಾಖೆ ನಿಮಗೆ ಒಂದು ಪೊಲೀಸ್ ಜೊತೆಯಾಗಿ ನಿಮ್ಮ ಒಂದು ಸೇವೆ ಮಾಡೋಕೆ ಅನುಕೂಲ ಆಗ್ತದೆ ಅಂತ ನಮ್ದೊಂದು ಲೆಕ್ಕ. ಯಾಕಪ್ಪ ಅಂತಂದ್ರೆ ಆ ಟೈಮ್ದಾಗ ಕೇವಲ ನಮ್ಮ ಶಾಂತಿ ಸಮಿತಿ ಸದಸ್ಯರು ಅಂತಾರೆ, ಎಲ್ಲರೂ ಸದಸ್ಯರೇ ಆಗಿಬಿಡ್ತೀವಿ. ಹಂಗಾಗ್ಬಾರ್ದು. ಯಾಕಪ್ಪ ಅಂತಂದ್ರೆ ಶಾಂತಿ ಸಮಿತಿ ಅಂದ್ಮೇಲೆ ಶಾಂತಿ ಕಾಪಾಡುವಂಥ ವ್ಯಕ್ತಿಗಳೇ ಅಲ್ಲಿ ಬೇಕಾಗ್ತದೆ. ಅದ್ರ ಸಲುವಾಗಿ ದಯಮಾಡಿ ತಾವು ಪ್ರತಿಯೊಂದು ವಾರ್ಡಿಗೆ 5 ಜನರಿಗೆ ನೀವು ಎಷ್ಟು, ನಾನು ಈಗಾಗಲೇ ಬೇಕಾದ್ರೆ ನಾನು ಪತ್ರಿಕೆ ಒಳಗೆ ಬರೆದಾಗ ರಿಕ್ವೆಸ್ಟ್ ಮಾಡ್ಕೋತೀನಿ, ಅದನ್ನೇನಿಲ್ಲ. ಆದರೆ ಹಿರಿಯ ಅಧಿಕಾರಿಗಳು ಬಂದಾರ ಅಂತ ನಾವು ನೇರವಾಗಿ ಹೇಳ್ತೀವಿ. ಅವರಿಗೆ ನೀವು ಗುರುತಿನ ಪತ್ರ ನೀವು ಕೊಟ್ಟರು ಅಡ್ಡಿ ಇಲ್ಲ, ಅದಕ್ಕೆ ಏನು ನೀವು ಅದಕ್ಕೆ ಎಕ್ಸ್ಪೈರಿ ಡೇಟ್ ಹಾಕಿ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಅಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ನೀವು ಟೈಮ್ ಕೊಡ್ರಿ, ಅಂಥವ್ರು ಆಯ್ಕೆ ಮಾಡಿ ಕೊಡ್ತಾರೆ. 23 ವಾರ್ಡ್, ಇವು ಐದೈದು ಅಂದರೆ 20 ವಾರ್ಡಿಗೆ 100 ಜನರು ಆತೀವಿ. ಅಂಥವ್ರನ್ನ ನೀವು ನಾಲ್ಕು ನಮಗೆ ಗುರುತಿನ ಪತ್ರ ಇರ್ತಾವೆ, ನಾವು ಕಡೆಗಾತೀವಿ ಪತ್ರಕರ್ತರು, ನಮಗೇನು ಇಲ್ಲ, ನಮಗೇನು ಬೇಕಾಗಿಲ್ಲ. ಅದ್ರ ಸಲುವಾಗಿ ದಯಮಾಡಿ ಈ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆದೀತು ಅಂತ ನನ್ನ ಅಭಿಪ್ರಾಯ.
ಅಂತ ಪೊಲೀಸ್ ನಮ್ಮ CPI ಸಾಹೇಬ್ರೆ, PSI ಸಾಹೇಬ್ರೆ, ಇವತ್ತಿನ ದಿವಸ ತಾವು ಇದುವರೆಗೂ ಏನು ಒಂದು ಜನಜಾಗೃತಿ ಸಭೆಯಲ್ಲಿ ಒಂದು ಕೆಲವೊಂದು ಕರ್ತವ್ಯಗಳನ್ನು ಹೇಳಿದ್ರಿ. ಅವರೆಲ್ಲರೂ ನಾವು ಎಲ್ಲ ಸಾರ್ವಜನಿಕರಾಯ್ತು, ತಾಳಿಕೋಟೆ ಹಿರಿಯರಾಯ್ತು, ಎಲ್ಲರೂ ಅದನ್ನು ಪಾಲನೆ ಮಾಡ್ತೀವಿ. ಅದರ ಜೊತೆಗೆ ತಮ್ಮ ಇಲಾಖೆಯಿಂದ ತಾವು ಹೇಳಿದ್ರಿ ಎಷ್ಟು ಸಹಕಾರ ಕೊಡಬೇಕು ಕೊಡ್ತೀವಿ ಅಂತ. ಈಗ ಅದೇ ಈಗ ಹೇಳಿದ್ರಲ್ಲ ಅವರು, ಪೊಲೀಸ್ ಇಲಾಖೆಯವರು ಎಲ್ಲರೂ CC camera ಹಾಕಿದ್ರಂತ, ಅದು ಎಲ್ಲರಿಗೂ ಅವಶ್ಯನೇ ಐತಿ. ಯಾರು ಈಗ ಎಲ್ಲರೂ ವ್ಯಾಪಾರಸ್ಥರದೀವಿ, ಆಮೇಲೆ ಎಲ್ಲರೂ ಅನುಕೂಲಸ್ಥರದಾರೆ. ಯಾರಿಗೆ ಗುಡಿಸಲದಾರ ಅವ್ರಿಗೆ ಅವಶ್ಯಕತೆ ಇಲ್ಲ, ಯಾರು ಅನುಕೂಲದರಿಗೆ ಅವ್ರಿಗೆ ಅವಶ್ಯಕತೆ ಐತಿ ಅದು. ಅದಕ್ಕೆ ಇದನ್ನೆಲ್ಲರೂ ನಾವು ಅವರ ಆದೇಶನ ಪಾಲನೆ ಮಾಡೋಣ. ಇನ್ನೊಂದು ಪೊಲೀಸ್ ಇಲಾಖೆಯಲ್ಲಿ ನನ್ನೊಂದು ವಿನಂತಿ, ಯಾಕಂದ್ರೆ ಇಂಥ ಏನು ಈ ಚಡ್ಡಿ ಗ್ಯಾಂಗ್ ಅಂತೀವಿ, ಇದು ಚಡ್ಡಿ ಗ್ಯಾಂಗ್ ಏನು ಬಹಳ ದೂರದಿಂದ ಬಂದಿರಲ್ಲ. ಇಲ್ಲಿ ಲೋಕಲ್ ಯಾರಾದ್ರೂ ಅವ್ರು ಕೂಡ ಶಾಮೀಲಾಗಿರ್ಬೇಕು ಅಂತ ನಮಗೊಂದು ಸಂಶಯ ಬರ್ತದೆ. ಯಾಕಂದ್ರೆ ಆ ಏರಿಯಾದಾಗ ಅಂತ ಮನೆಗಳಿಗೆ ಹೋಗಿ ಅವ್ರು ಇಂಥಲ್ಲೇ ಮನೆ, ಯಾವ ಮನೆಯೊಳಗೆ ಕೀಲಿ ಹಾಕ್ಯಾರ, ಯಾವ ಮನೆಯೊಳಗೆ ಯಾರಿಲ್ಲ ಅನ್ನೋದು ಒಂದು ಅಧ್ಯಯನ ಮಾಡ್ಕೊಂಡು ಅಲ್ಲಿ ಬರ್ತಾರಂತಂದ್ರೆ ಇಲ್ಲಿ ಲೋಕಲ್ ಯಾರೇ ಒಬ್ರು ಯಾರೋ ಇಬ್ರು ಒಂದು ಗ್ಯಾಂಗ್ ಐತಿ ಅದು. ಯಾವ ಊರಾಗ ಆವಾಗ ಅಲ್ಲಿ ಕಾರಣಕರ್ತರು ಇರ್ತಾರ, ಅದಕ್ಕೆ ಅಂಥವ್ರನ್ನ ಕಂಡು ಹಿಡಿದು. ಆಮೇಲೆ ಇನ್ನೊಂದು, ತಾವು ಹಳ್ಳಿಗಳೊಳಗೆ ಈಗ ಸಾಕಷ್ಟು ಈ ಸಣ್ಣ ಸಣ್ಣ ಮಕ್ಕಳಿಗೆ 15-16 ವರ್ಷದ ಸಾಹೇಬರು ದಾರು ಕುಡಿಯಾಕ ಇಟ್ಬಿಟ್ರು. ಸಣ್ಣ ಸಣ್ಣ ಹಳ್ಳಿಯಾಗ ಇಲ್ಲೇ ನಮ್ಮ ಮುಸ್ನಾಳ ಅಂತ ನಾವು ಓದಿರ್ತೀವಿ, ಸಾಯಂಕಾಲ ಹೋದೇವು ಅಂದ್ರೆ ಫುಲ್ ಟೈಟ್ ಆಗಿ ನಿಂತಿರ್ತಾರೆ 15-16 ವರ್ಷದ ಮಕ್ಕಳಿಗೆ. ಅದಕ್ಕೆ ತಾವು ದಯವಿಟ್ಟು ಈ ಇದೇನು ಈ ಇವೆಲ್ಲ ಕಳವು ಹಾಕಕ್ ಕಾರಣ ಅಂತ ಏನಂದ್ರೆ ಅದು ಆರ್ಥಿಕ ಪರಿಸ್ಥಿತಿ.
ಅಲ್ಲಿರುವಂಥ ಸತ್ಯಾಂಶ ನಾನು ತಿಳ್ಕೊಂಡಾಗೆ ಸುಮಾರು 8ರಿಂದ 10 ಜನ ಇನ್ನೂ ವೆಕೆಂಟ್ ಇದೆ ಪೋಸ್ಟಲ್ಲಿ. ಆ ಪೋಸ್ಟ್ ವೆಕೆಂಟ್ ಮಾಡಲಿಕ್ಕೆ ಸುಮಾರು ವರ್ಷಗಳಿಂದ ಯಾಕೆ ನೀವು ಪ್ರಯತ್ನ ಮಾಡ್ತಾ ಇಲ್ಲ? ನಾವು ಮೇಲಾಧಿಕಾರಿಗಳು ಇಲ್ಲಿ ಬಂದಿದ್ದೀರಿ. ಇದಕ್ಕಿಂತ ಮುಂಚೆ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದಿದೆ ವಿಷಯ. ನಿಮ್ಗೇನು ತೊಂದರೆ ಇದೆ ಅದನ್ನು ಫುಲ್ಫಿಲ್ ಮಾಡಿದ್ರೆ ಇನ್ನೂ ಎಷ್ಟು ಅನುಕೂಲ ಆಗುತ್ತೆ ನಮಗೆ. ಯಾಕೆ ಮಾಡ್ತಾ ಇಲ್ಲ, ಅದಕ್ಕೆ ಮುಖ್ಯ ಕಾರಣ ಏನು ಸಾರ್ವಜನಿಕರ ಮುಂದೆ ತಿಳಿಸಿ, ನಮ್ಮಿಂದ ಸಹಿತ ಮೇಲಾಧಿಕಾರಿಗಳೇ ಆಗಲಿ ನಾವು ಏನಾದರೂ ಮನವಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತೈತಿ. ದಯಮಾಡಿ.
ಒಂದು ತಿಂಗಳ ವೇಕೆಂಟ್ ಇದೆ. ಮೇ ಜೂನು ವರ್ಗಾವಣೆ ಆದೇಶ ಬಂತು. ಇಲಾಖೆಯಲ್ಲಿ, ಎಲ್ಲ ಇಲಾಖೆಯಲ್ಲಿ ವರ್ಗಾವಣೆ, ಮುಂಬಡ್ತಿ, ನಿವೃತ್ತಿ ಸಾಮಾನ್ಯ. ಆ ರೀತಿ ವರ್ಗಾವಣೆ ಬಂದದಕ್ಕೆ ಅದರಲ್ಲಿ ಒಂದು ಮಾನದಂಡ ಏನು ಮಾಡಿದ್ದಾರೆ, 5 ವರ್ಷ ಮೇಲ್ಪಟ್ಟು ಯಾರು ಒಂದು ಠಾಣೆಯಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಬೇರೆ ಠಾಣೆ ವರ್ಗಾವಣೆ ಮಾಡಬೇಕಂತ ನಿಯಮ ಇರೋದ್ರಿಂದ ಒಂದು ಕಾರಣ. ಎರಡನೇದು, ಕೆಲವರು ಅವ್ರ ಕುಟುಂಬ ಒಂದು ಕಡೆ, ಅವರು ಒಂದು ಕಡೆ ಟ್ರಾನ್ಸ್ಫರ್ ಆದ ಈ ಹಿಂದೆ ಅವರು ಸಹ ಸಾಹೇಬರಿಗೆ ಮನವಿ ಮಾಡಿಕೊಂಡ್ರು, ನಮ್ಮ ಕುಟುಂಬ ಅಲ್ಲಿದೆ, ನಮ್ಮ ಮಕ್ಕಳು ಒಂದು ಕಡೆ ಇದ್ದಾರೆ, ನಮಗೆ ಅನುಕೂಲ ಆಗೋ ಜಾಗಕ್ಕೆ ಸ್ವಲ್ಪ ಕೊಡಿ ಅನ್ನೋದಕ್ಕೆ ಎಲ್ಲ ಬದಲಾವಣೆ ಕೆಲವರು ಎಷ್ಟು ಅರ್ಹತೆ ಅಂದರೆ ಎಲಿಜಿಬಲ್ ಎಷ್ಟಾಗಿತ್ತು ಅಷ್ಟು ಮಾಡಿದ್ದಾರೆ. ಹಾಗಾಗಿ 8 ಪೋಸ್ಟ್ ಖಾಲಿ ಇದೆ. ಅದನ್ನ ಮೊನ್ನೆನೇ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ನಾವು ಇನ್ನೂ ಬೇರೆ ಕಡೆ ಅರ್ಜಿ ಕೊಟ್ಟಿದ್ದಾರೆ, ಇಲ್ಲಿ ಬರ್ಲಿ ಅಂತ ನಾವು ಫಿಲಪ್ ಮಾಡ್ತೀವಿ ಅಂತ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ. ಅದೇನು ಇದಿಲ್ಲ, ಅದೇನು ವೇಕೆಂಟ್ ಇರೋದಿಲ್ಲ. ಈಗಿಲ್ಲ, ಇನ್ನೊಂದು 2 ವಾರ 4 ವಾರಕ್ಕೆ ಫಿಲಪ್ ಆಗ್ತದೆ. ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ.
ಸಾರ್ವಜನಿಕರ ಒಂದು ಸಂಪರ್ಕ ಸಭೆಯಲ್ಲಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನೆಚ್ಚಿನ ಸಿಪಿಐ ಸಾಹೇಬರಿಗೂ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಮತಿ ಜ್ಯೋತಿ ಮೋತ್ ಮೇಡಮ್ ಅವರಿಗೂ, ಅಪರಾಧ ವಿಭಾಗದ PS ಆದಂತಹ ಶ್ರೀ RS Sonni sir ಅವರಿಗೂ, ನಮ್ಮ ಒಂದು ಕರೆಗೆ ಹೋಗೋದು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗಾಗಿ ಮೀಸಲಾಗಿ ಇಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಕೂಡ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುವುದರ ಮುಖಾಂತರ ಇಲಾಖೆಗೆ ಯಾವ ರೀತಿಯಾದ ತಮ್ಮ ಸಹಕಾರ ನಮಗೆಲ್ಲ ಇರುತ್ತೆ ಅನ್ನುವಂಥ ರೀತಿಯಲ್ಲಿ ತುಂಬಾ ಅರ್ಥಗರ್ಭಿತವಾಗಿ ತಾವೆಲ್ಲರೂ ಕೂಡ ಪ್ರಶ್ನೆ ಕೇಳುವುದರ ಮುಖಾಂತರ, ಅದೇ ರೀತಿಯಾಗಿ ಉತ್ತರ ಪಡೆಯುವುದರ ಮುಖಾಂತರ ತಾವೆಲ್ಲರೂ ಸಹಕರಿಸಿದ್ದಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸಿಪಿಐ ಸಾಹೇಬರ ವತಿಯಿಂದ, ನಮ್ಮ PSI madam ಅವರ ವತಿಯಿಂದ, ನಮ್ಮೆಲ್ಲ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ. Thank you.